ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಾಡೆಲ್ ಕ್ವಶನ್ ಪೇಪರ್, ಗಣಿತದ ಮಾಡೆಲ್ ಕ್ವಶನ್ ಪೇಪರ್ನಲ್ಲಿ ಬಂದಿರುವಂಥ ನಾಲ್ಕು ಅಂಕದ ಒಂದು ಸಮಾಂತರ ಶ್ರೇಣಿಯ ಪ್ರಶ್ನೆ ಇದಾಗಿದ್ದು ಅತ್ಯಂತ ಪ್ರಮುಖವಾದ ಪ್ರಶ್ನೆ. ಇಲ್ಲಿ ಏನು ಕೇಳಿದಾರಪ್ಪ ಅಂತಂದರೆ, ಒಂದು ಸಮಾಂತರ ಶ್ರೇಣಿಯ ಎಂಟನೆಯ ಪದವು ಎರಡನೆಯ ಪದದ ಅರ್ಧದಷ್ಟಿದೆ ಮತ್ತು ಹನ್ನೊಂದನೆಯ ಪದವು ನಾಲ್ಕನೆಯ ಪದದ ಮೂರನೇ ಒಂದರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಹಾಗಾದರೆ ಸಮಾಂತರ ಶ್ರೇಣಿಯ ಹದಿನೈದನೆಯ ಪದವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನಾವು ಇಲ್ಲಿ ದತ್ತವನ್ನು ಬರೆದುಕೊಳ್ಳೋಣ ಫಸ್ಟು, ಆಮೇಲೆ ಅದರ ಅನುಸಾರವಾಗಿ ಹದಿನೈದನೇ ಪದವನ್ನು ಕಂಡುಹಿಡಿಯೋಣ. ಇಲ್ಲಿ ನೋಡಿ, ಮೊದಲನೆಯ ಸ್ಟೇಟ್ಮೆಂಟ್ ಏನಿದೆಪ್ಪ ಅಂತಂದ್ರೆ, ಒಂದು ಸಮಾಂತರ ಶ್ರೇಣಿಯ ಎಂಟನೆಯ ಪದವು ಅಂದರೆ A eight is equal to ಎರಡನೆಯ ಪದದ ಅರ್ಧದಷ್ಟಿದೆ ಅಂತಂದರೆ ಎ ಟು ಬೈ ಟೂ ಆಯಿತು. ಇದು ಒಂದನೇ ಹೇಳಿಕೆಯ ಪ್ರಕಾರ ಇರುವಂಥದ್ದು. ಇನ್ನು ಎರಡನೇ ಹೇಳಿಕೆಯ ಪ್ರಕಾರ ಸಮಾಂತರ ಶ್ರೇಣಿಯ ಹನ್ನೊಂದನೆಯ ಪದವು ನಾಲ್ಕನೆಯ ಪದದ ಮೂರನೆಯ ಒಂದರಷ್ಟಕ್ಕಿಂತ ಮೂರನೆಯ ಒಂದರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಇದು ಎರಡನೇ ಹೇಳಿಕೆಯ ಪ್ರಕಾರ. ನಾವೀಗ ಕಂಡುಹಿಡಿಬೇಕಾಗಿದ್ದು ಏನಪ್ಪಾ ಅಂತಂದ್ರೆ, ಸಮಾಂತರ ಶ್ರೇಣಿಯ ಹದಿನೈದನೆಯ ಪದವನ್ನು ನಾವಿಲ್ಲಿ ಕಂಡುಹಿಡಿಬೇಕಾಗಿದೆ. That is A fifteen is equal to question mark. ಹಾಗಾದರೆ ಎ ಏಟ್ದಿಂದ ನಾನು ಏನು ಬರ್ಕೊಳ್ಬೋದಪ್ಪ ಅಂತಂದರೆ, A plus seven D is equal to A two ಅಂತಂದರೆ A plus D divided by two. ಈ ಟೂ ಅನ್ನು ಈ ಕಡೆ ತಂದರೆ ಅದು ಸೆವೆನ್ ಡಿ ಜೊತೆ ಮಲ್ಟಿಪ್ಲಿಕೇಶನ್ ಆಗುತ್ತೆ. ಅದನ್ನು ನಾನು two A plus fourteen D ಅಂತ ಬರಿಬೋದು. That is equal to A plus D. A ಮತ್ತು ಡಿ ಅಂಶಗಳನ್ನು ಒಂದೇ ಬದಿಯಲ್ಲಿ ತಂದಾಗ two A minus A is equal to D minus fourteen D. A is equal to minus thirteen D. ಇದು ಇಕ್ವೇಶನ್ ನಂಬರ್ ಒನ್ನು. ಇನ್ನು ಎರಡನೇ ಅಂಶದ ಪ್ರಕಾರ ಎ ಲೆವೆನ್ ಅಂತಂದರೆ A plus ten D is equal to A four ಅಂತಂದರೆ A plus three D divided by three plus one. ಇಲ್ಲಿ ಎ ಪ್ಲಸ್ ಟೆನ್ ಡಿಯನ್ನು ಆ್ಯಸ್ it is ಇಡ್ತೀನಿ. Is equal to ಒಂದು ಒಂದರ ಛೇದದಲ್ಲಿ ಒಂದು ಇರುತ್ತೆ. ಎ ಪ್ಲಸ್ ತ್ರೀ ಡಿ ಮತ್ತು ಅದರ ಮೂರು ಮತ್ತು ಒಂದರ ಲಸವನ್ನು ತೆಗೆದಾಗ ಅಲ್ಲಿ ಮೂರು ಬರುತ್ತೆ. ಮೂರು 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 ಒಂದೇ ಮತ್ತು ಒಂದು ಮೂರಲೇ ಆಗುತ್ತೆ. ಇಲ್ಲಿ ತ್ರೀ ಬರುತ್ತೆ. One three ಝ three. A plus three D plus three, ಈ ಮೂರನ್ನು ಈ ಕಡೆ ತೆಗೆದುಕೊಂಡಾಗ three A plus thirty D. A ಅಂಶಗಳನ್ನು ಒಂದೇ ಬದಿಯಲ್ಲಿ ತೆಗೆದುಕೊಂಡಾಗ minus A three D minus thirty D plus three is equal to two A minus ಮೂವತ್ತು ಡಿಯಲ್ಲಿ ಮೂರು ಡಿಯನ್ನು ಕಳೆದಾಗ ಟ್ವೆಂಟಿ ಸೆವೆನ್ ಡಿ, ದೊಡ್ಡ ಸಂಖ್ಯೆಯಿಂದ ನೆಗೆಟಿವ್ ಚಿಹ್ನೆ, ಪ್ಲಸ್ ತ್ರೀ.
ಇದು ಇಕ್ವೇಷನ್ ನಂಬರ್ ಎರಡು. From one and two, equation number ಒಂದು ಮತ್ತು ಎರಡರಿಂದ ನಾವೇನು ಮಾಡ್ಬೋದಪ್ಪ ಅಂತಂದರೆ, ನಿಮ್ಗೆ ಈಗಾಗಲೇ ಗೊತ್ತಿದೆ a is equal to minus thirteen d ಅಂತ. ಈ ಎರಡನೇ ಇಕ್ವೇಷನ್ದಲ್ಲಿ ಒಂದನೇ ಇಕ್ವೇಷನನ್ನು ಆದೇಶಿಸಿದಾಗ minus thirteen d is equal to minus twenty seven d plus three. Two thirteens twenty six, plus into minus is minus, d as it is, minus twenty seven d plus three. ಈ ಇಪ್ಪತ್ತೇಳು ಡಿಯನ್ನು ಈ ಕಡೆ ತೆಗೆದುಕೊಂಡ್ರೆ minus twenty six d plus twenty seven d is equal to three. ಇಪ್ಪತ್ತೇಳರಲ್ಲಿ ಇಪ್ಪತ್ತಾರನ್ನು ಕಳೆದಾಗ d is equal to three, d ಬೆಲೆ ಸಿಕ್ತು. ಅದೇ ರೀತಿ ಈ ಡಿ ಬೆಲೆಯನ್ನು ಒಂದು ಒಂದನೇ ಇಕ್ವೇಷನ್ದಲ್ಲಿ ಆದೇಶಿಸಿದಾಗ ನಮಗೆ ಎ ಬೆಲೆ ಸಿಗುತ್ತೆ. ಮೈನಸ್ ತರ್ಟೀನ್ ಡಿ ಇದೆ, therefore a is equal to minus thirteen into three, that is minus thirty nine. ಎನ ಬೆಲೆ ಮೈನಸ್ ಮೂವತ್ತೊಂಬತ್ತಾಯಿತು. ಈಗ ನಮಗೆ ಬೇಕಾಗಿರೋದು a fifteen. A fifteen is equal to a plus fourteen d. ಎನ ಬೆಲೆ ಮೈನಸ್ ಮೂವತ್ತೊಂಬತ್ತು ಪ್ಲಸ್ ಫೋರ್ಟೀನ್, ಡಿನ ಬೆಲೆ ಮೂರು ಬಂದಿದೆ, minus thirty nine, fourteen three za forty two. ನಲವತ್ತೆರಡರಲ್ಲಿ ಮೂವತ್ತೊಂಬತ್ತನ್ನು ಕಳೆದಾಗ ಮೂರು, ದೊಡ್ಡ ಸಂಖ್ಯೆಯಿಂದ ಪ್ಲಸ್ ಚಿಹ್ನೆ. ಹೀಗಾಗಿ ಈ ಸಮಾಂತರ ಶ್ರೇಣಿಯ ಹದಿನೈದನೆಯ ಪದವು ಕೇವಲ ಮೂರು ಆಗಿರುತ್ತದೆ.